ಇಂಟರ್ನೆಟ್ ವ್ಯವಸ್ಥೆ ಸರಿ ಮಲ್ತೊಂದು ಹೋಡು ದಯಪಂಡ ನಮ್ಮ ಈ ಡಾಕ್ಟ್ರಿಗೆ ಫೋನ್ ಬರ್ತನಿಗೆ ಡಾಕ್ಟ್ರೇ ಅನ್ನ ಬಾಲ್ಯದ ಬಂಜಿದೊಲ ಎಲಿ ಪೋತುಂದಾಯ್ತಾ ಅಂತ ಆತನಗ ಡಾಕ್ಟರ್ ಬಂಡೆ ಒಂಜಿ ಅರ್ಧ ಗಂಟೆ ಬರಿಯರ ಪುರ್ಸೊತ್ತಿಜ್ಜಿ ಇಲ್ಲಲ್ ಕೊಣತನಂಚಿನ ಬ್ರೆಡ್ ಇತ್ತಿನ ದಾಂಡ ಇನ್ನು ಪೊರ್ಲು ಫ್ರೈ ಮಲ್ತದು ಬಾಲ್ಯದ ಬಾಯ್ದಾಗ ಐತಲ್ಲ ಪತ್ತೊಂಡ್ಲೆ ಕಮ್ಮೆನಾಗಿ ಎಲಿ ವಾಪಸ್ ಬರಿಯರ್ಲೆ ಯಾರು ದೊಂಡೆಡೆ ಅರ್ಧ ಗಂಟೆ ಕರೀದು ಹೋದು ತೂನಾಗ ಅಪ್ಪೆ ಲೋಟೆಡ್ ಬೇರು ಬಾಡೊಂದು ಬಾಲ್ಯದ ಬಾಯ್ದಾಗ ಐತಲ್ಲ ಬತ್ತೊಂದು ಆತನಾಗ ಡಾಕ್ಟ್ರಿಗೆ ಕೋಪ ಬರ್ತದೆ ಪಂಡ ವಾಸ ಇರ್ತಾವ ಜನಗಳಿಗೆ ಯಾನ್ ಪಣ್ಣೆ ಬ್ರೆಡ್ ಬತ್ತೊಂಡಿರೆ ಪೇರ್ದಾಯ ಬತ್ತೊಂದರ ಬಣ್ಣಗ ಬಾಲ್ಯದ ಅಪ್ಪೆ ಬಣ್ಪೆರಿಗೆ ಡಾಕ್ಟ್ರೇ ಇರಡ ಪಾತಿರ್ದ ಫೋನ್ ದೀನೆ ಆತೆ ಎಲಿ ನಾಡೊಂದು ಪುಚ್ಚೆ ಗೊತ್ತು ಸುರುಕು ಪುಚ್ಚೆ ಬರ್ತದೆ ಐಕೆ ಪೇರು ಬರ್ತದೆ ಸಂದರ್ಭಕ್ಕೆ ಸರಿಯಾದ ನಮ್ಮ ಕೊಡತ್ತೆ ಅಂತಂದೆ ನಮ್ಮ ಜೀವನದ ಇಂಚನೇ ಆವಡೊಂದು ಪಣಂಚಿನ ಒಂದು ಮಾರ್ಪುಜಿ ದಯಪಂಡ ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕನ್ನು ಒಪ್ಪದಿರು. ಭವಿಷ್ಯದ ಬಗ್ಗೆ ಲೆಕ್ಕಡದೆಚ್ಚ ಆಲೋಚನೆ ಮಲ್ಪರ ಆಪುಜಿ. ನಿಯಮಗಳ ರೂಪಿಸುವ ಅಧಿಕಾರಿ ಮೇಲಿಹನು ಸವೆಸು ನೀ ಜೀವನ ಮಂಕುತಿಮ್ಮ. ಎಂಚ ಬರ್ತಡೆ ಅಂಚ ಜೀವನನ ಎದುರಿಸ ಒಂದು ಕೋವುಡು ಪಣಪುಣಂಚಿನ ಉದ್ದೇಶ. ಅಂಡ ಇನಿ ಪೂರ ಅಂಚಿನ ಆವೊಂದಿಕ್ಕಿದೆ ಪಂಡ ನಮ್ಮ ಪುಟ್ಟಿ ಬೆಟ್ಟಗೆ ನಮ್ಮ ಪೊರ್ತು ಪೊರ್ತುಗು ಒಣಸ್ಸು ಮಲ್ಪುವ ಜೋಕ್ಲೆಗೆ ಫಸ್ಟ್ಗೆ ಅಪ್ಪನ ಪೇರು ಐಡ್ದು ಬೊಕ್ಕ ಮಣ್ಣಿ ಪೂರ ಇತ್ತನು ದುಂಬು. ಇತ್ತೆ ಮಣ್ಣಿ ಇಜ್ಜಿ, ಇತ್ತೆ ಸಿರಿಲಾಕ ಸ್ಟೇಜ್ 1 ಸ್ಟೇಜ್ 2 ಸ್ಟೇಜ್ 3 ಮೂಜಿ ತಿಂಗಳದ ಇಂಜೆಕ್ಷನ್, ಒಂಜಿ ತಿಂಗಳದ ಇಂಜೆಕ್ಷನ್, ಆಜಿ ತಿಂಗಳದ ಇಂಜೆಕ್ಷನ್ ಒಂದು ಪೂರ ಕೊರ್ಪ. ದಯಪಣ್ಣಂಡ ಸದೃಢವಾದ ಬಾಲ ಬೆಳವಣಿಗೆ ಅವಡು ಅಂಚ ಅದು ಸರಿಯಾದ ಜೋಕುಲು ಬೆಳವಣಿಗೆ ಆಪೇರು. ಐಕೆ ಸರಿಯಾದ ನಮ್ಮ ನ್ಯೂಟ್ರಿಷನ್ ನಗಲು ಡಾಕ್ಟರ್ ನಗಲು ಪೂರ ಪಣ್ಪೇರು ಬಿ ವಿಟಮಿನ್ ಕೊಡಿ, ಡಿ ವಿಟಮಿನ್ ಕೊಡಿ, ಸಿ ವಿಟಮಿನ್ ಕೊಡಿ. ಐಟ್ ಪೂರ ಎಲುಬು ಗಟ್ಟಿ ಆವಡು, ಮೆದುಳು ಇದು ಆವಡು, ಮಾಂಸಖಂಡ ಗಟ್ಟಿ ಆವಡು, ಅವು ಪೂರ ಸರಿ. ಅಂಡ ಇತ್ತ ಕೆಲವು ವಿಟಮಿನ್ ಓವು ನಮ್ಮ ಜೋಕ್ಲೆಗೆ ಕೊರತೆ ಆತರ ಬಂಡ ಅಪ್ಪ ಅಮ್ಮಗ ಪೆದಂಬು ಪಾತೆರಂದೆ ಪೆರೆ ವಾ ವಿಟಮಿನ್ the ಕೊರತೆ ಕಾರಣ, ಅಪ್ಪ ಅಮ್ಮನ ಆಶ್ರಮಗ ಬಾಡಿರೆ ವಾ ವಿಟಮಿನ್ the ಕೊರತೆ ಕಾರಣ. ಜ್ಯೋತಿ ಪಣ್ಪುಣ ಪುದರ್ದಿ ಒಂದು ಪಾಕಿಸ್ತಾನದ ಕ್ಲೆಗೆ ಮುಲ್ಪದ ಪೂರ ಬೇಹುಗಾರಿಕೆಯನ್ನು ಗುಪ್ತಚರ ಮಾಹಿತಿನ ಕೊರಿಯರೆ ವಾ ವಿಟಮಿನ್ the ಕಾರಣ. ಮಾಮಿ ಸಮ್ಮಲನ ಮಾರ್ಗಡ ಬಾಡ್ರೆ ವಾ ವಿಟಮಿನ್ the ಕೊರತೆ. ಅವಾಗ ಈ ವಿಟಮಿನ್ ನಮ್ಮ ಜೋಕ್ಲೆಗೆ ಕೊರೊಂದಿಜ್ಜ. ಪೊರ್ತು ಪೊರ್ತುಗು ಒಣಸ್ಸೆಂಚ ಕೊರಡ, ಪೊರ್ತು ಪೊರ್ತುಗು ದೇಹದ ಬೆಳವಣಿಗೆಗೆ ಎಂಚ ಕೊರಡ, ಪೊರ್ತು ಪೊರ್ತುಗು ಮನಸ್ಸಿಗೆ ಪಾಡುನೇನು ನಮ್ಮ ಬುಡ್ತ ಬಾಲ್ಯಡೆಂಚಿನ ಕೊರಡು, ಶೈಶವಾಸ್ಥೆಡೆಂಚಿನ ಕೊರಡು, ಜವನಾಟಿಗೆಡೆಂಚಿನ ಕೊರಡು ಒಂದು ಇಜ್ಜಿ. ಶಿಕ್ಷಣ ಬಂಡ ಬೋಡಾಯ್ನಾಥ ಕಲ್ಪುಣಿ ಅಪ್ಪ ಅಮ್ಮೆ ಪಾಪ ಎಲ್ಲಿ ಅಪ್ಪನಾಗ ಬಾರಿ ಬಂಗೋಡು ಸಾಂಕ ದಿಪ್ಪೇರು ಲಾಸ್ಟ್ಗೆ ಪೂರ ಆದ ಒಂಜಿ ಎಡ್ಡೆ ಸ್ಥಿತಿಗೆ ಪೋಯರಾನಾಗ ಪ್ರೇಮ ವೈಫಲ್ಯ ಬಂಡದ ಆತ್ಮಹತ್ಯೆ ಮಲ್ತೊನ್ನ ಪರಿಸ್ಥಿತಿ ನಮ್ಮದು ಒಂದು ಲಪಗ ಎಂಚಿನ ನಡತೊಂದುಂಡು ನಮ್ಮ ಸಮಾಜ. ನೆಕ್ ಪೂರ ಮೂಲ ಕಾರಣ ಪೊರ್ತು ಪೊರ್ತುದ ಒಣಸು ಮಾತ್ರ ಕೊರಿಯತ್ತಂದೆ ಬಂದುಲೆ ಪೊರ್ತು ಪೊರ್ತುಗು ಮನಸ್ಸಿಗೆ ಕೊರಡಾಯ್ನೆ ನಮ್ಮ ಕೊರ್ಜ.
ನಾನಾ ಅಂಡಲ ಪೊರ್ತು ಪೊರ್ತುಗು ಒಣಸಂತೆ ಇಂದು ಆಂಡಲ ತೊಂದರೆಜ್ಜಿ ಪೊರ್ತು ಪೊರ್ತುಗು ಮನಸ್ಸಿಗೆ ಕೊರ್ಪುಣೆ ನಮ್ಮ ನಮ್ಮ ಯುವ ಜನತೆಗಳ ಜೋಕ್ಲೆಗಳ ಸಮಾಜದ ಕೊರ್ಜ ಅಂದಾಂಡ ಇಂಚಿನನೇ ಘಟನೆ ತೂವಡಾವು. ಕಾರಣದಾನೆ ಬಂಡ ಗ್ಲಾನಿರ್ಭವತಿ ಭಾರತ. ಯಾನ ಭಾರತದ ಅವತಾರ ಮಲ್ತೊಂದು ಬರ್ಪೆ, ಇಂದು ತುಳುನಾಡಂದೆ, ಇಂದು ಸತ್ಯ, ಇಂದು ಧರ್ಮ. ಐಕ ಬಣ್ಪಣೆ ತೂಕತ್ತರಿ ತೂಕೋಡು ನಡಪು ಹೆಜ್ಜಿನ ನಿನ್ನ ಜೀವನೋಡು ಏಪ ಕತ್ತರಿ ಪಾಡೋಡು ಇಂಕ ಗೊತ್ತುಂಡು. ಐಕೋಸ್ಕರ ಇನಿ ನಮ್ಮ ಜೋಕ್ಲೆಗೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ. ಮೂಜಿ ಇರತ್ತ ಒಂಜಿ ಬಿಲ್ವ ಪತ್ರ ಪಾಂಡ ಮೂಜಿ ಜನ್ಮದ ಶಾಪ ಪೋಪುಂಡು, ಪಾಪ ಪೋಪುಂಡು. ದಾಯ ಮೂಜಿಯೇ ಇರತ್ತ ಬಿಲ್ವ ಪತ್ರ ಅವಡು ಮಲ್ಲ ಇರಂಡ ಮೂಡಿದೈಜ್ಜ ಬಾರದೆರಜ್ಜ. ಆ ಮೂಜಿ ಇರತ್ತ ಅರ್ಥ ಪಾಪ ಭೀತಿ ದೈವ ಪ್ರೀತಿ ಸಂಘ ನೀತಿ. ಇದೇನು ಕಲ್ಪ ಒಂದಿತ್ತು ನಡೆದವರ ಇನ್ನು ಸಮಸ್ಯೆ ಆತ. ಪಾಪದ ಕೆಲಸ ಮಲ್ಪ ಅಂದಂಡ ಪೋಡಿಪು ಮಗ ಪಾಪ ಭೀತಿ ದೈವ ದೇವರನ್ನು ಪ್ರೀತಿ ಇಡು ನಂಬು. ಜೋಕ್ಲೆಗೆ ಪೋಡಿ ಪೇರಬಲ್ಲಿ ಅವ ಕಲ್ಲುರುಟಿ ಅವ ಕಲ್ಕುಡ ಅವ ತೂಕತ್ತರಿ ಪೋಡಿ ಪೇರಬಲ್ಲಿ ಪ್ರೀತಿ ಇಡು ನಂಬೆರ ಕಲ್ಪ ಅವಡು. ಪಾಪದ ಕೆಲಸ ಮಲ್ಪಂಡ ಪೋಡಿಪು ದೇವರನ್ನ ಪ್ರೀತಿ ನಂಬು ಸಂಘ ನೀತಿ. ನಮ್ಮ ಮಾತೆಲ್ಲ ಒಂಜೇ ಬಣಪಣಂಚಿನ ನೀತಿ ಇದ್ರೆ ನೀನು ಮಾತ್ರ ಮಾನವ ಜಾತಿ, ಇಲ್ಲದಿದ್ರೆ ಹುಚ್ಚು ಕೋತಿ ವಂಡಿ. ಐಕೋಸ್ಕರ ಇನಿ ಶಿಕ್ಷಣ ಮಣ್ಪಣಂಚಿನ ಮುರಣೆ ತೂಯರ್ನಿಕ್ಲು ರಿಟೈರ್ಡ್ DI ಇಡೀ ರಾಜ್ಯಕ್ಕೂ ರಕ್ಷಣೆ ಕೊರಪುಣಂಚಿನ ಒಂಜಿ ಅಧಿಕಾರಿಗೆ ಇಲ್ಲಲ್ ರಕ್ಷಣೆ ಇಜ್ಜಿ. ಥರ್ಡ್ ಫ್ಲೋರ್ಡ್ ಮಗಲು, ಸೆಕೆಂಡ್ ಫ್ಲೋರ್ಡ್ ಬೊಡೆದಿ, ಫಸ್ಟ್ ಗ್ರೌಂಡ್ ಫ್ಲೋರ್ಡ್ ಆಫೀಸರ್ ಚುಚ್ಚುದು ಚುಚ್ಚುದು ಕೆರಿಯರಿಂದ. ಅಪಗ ಇನಿ ಜೋಕ್ಲೆಗ್ ಸಂರಕ್ಷಣೆ ಬೋಡಾಯಿನೆ ಓ ಸಮಾಜದ ಹೆಚ್ಚ ಕುಟುಂಬ ಬೋಡು. ಐಕೆ ನನತ ಜೋಕ್ಲೆಗೆ ನಿಖಿಲ್ ಕೌಟುಂಬಿಕ ಧರ್ಮ ಕಲ್ಪಾಲೆ ಎಂದು ಮಾನಸಿಕ ತಜ್ಞರು ಪಣೊಂದುಲ್ಲೆರ್. ಬಾಕಿದ ಪುರ ಬುಡ್ಲೆ ಭಾರತದ ಬೇರಿದಾಯಿ ಭಾರತನ ವಿಶ್ವಗುರುಂದುಲೆತ್ತನ ಇಂಚಿನೆಕ್ಕೆ ಮೂಲಾಪುಣ ಕೋಟಿಗಟ್ಲೆ ಹಗರಣಗ ಲೋಕಾಯುಕ್ತ ದಾಳಿ ಮಾಡಿ 5 ತಿಮಿಂಗಿಲಗಳು ಬಳೆಗೆ ಲಾಸ್ಟ್ಗೆ ಆ ತಿಮಿಂಗಿಲನ್ನು ಏರ್ಪುರ ಫ್ರೈ ಮಲ್ತದಿಂದ ಎಂದು ಗೊತ್ತು. ಐಕೋಸ್ಕರ ವಿಶ್ವಗುರುಂದುಲೆತ್ತನೆ ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಉಂಡು ಮೂಲು. ಆ ಕೌಟುಂಬಿಕ ವ್ಯವಸ್ಥೆ ಇತ್ತನಂಚಿನ ದೇಶ ಉಂಡು ಅವು ನಮ್ಮ ಭಾರತ. ಐಕೋಸ್ಕರ ಭಾರತನ ವಿಶ್ವಗುರು ಬಣಪುಣಂಚಿನ ಸ್ಥಾನ ಕೊಣೋ ದೀಯರು ಬಂದುಲೆ. ಕೌಟುಂಬಿಕ ವ್ಯವಸ್ಥೆನಿ ದೂರ ದೂರ ಒಂದುಂಡು ಆಲೋಚನೆ ಮಲ್ಪಲೆ ದಿನಾಲ ಟಿವಿ ಬರ್ಪುಣಂಚಿನ ಪರಿಸ್ಥಿತಿ ತುಲೆ ಓಡೆ ಮುಟ್ಟಗೆತ್ತನ ಪುದಾರ ಜ್ಯೋತಿಯಿಂದ ಇತ್ತಂಡಾವ ಇಲ್ಲಿನ ಬೆಳಕಾವಡತ್ತಂದೆ ದೇಶನ ಪೊತ್ತವಣ ಬೇಲೆ ಮಲ್ಪುಂಡ. ಐಕೋಸ್ಕರ ಆಲೋಚನೆ ಮಲ್ತ ನೋಡತ್ತ ನಮ್ಮ ನನ್ನ ನೆಕ್ಸ್ಟ್ ಜನರೇಷನ್ ಬಗ್ಗೆ ನಮ್ಮ ಜೋಕ್ಲೆಗೆಡ್ಡೆ ಅಲ್ಪ ಜೋಕ್ಲೆಗೆಡ್ಡೆ ಅಲ್ಪ ಒಂದು ಮಾತೆಲ್ಲ ಬದುಕೇನು ಬಾ ಇತ್ತೆಲ್ಲ ಕಲ್ಕುಡ ಕಲ್ಲುಟಿ ದೈವಳ್ಳ ನಮಗೆ ಎಣ್ಣೆ ಜೋಕ್ಲೆಗೆಡ್ಡೆ ಅಲ್ಪೊಂದು ಜೋಕ್ಲೆಗೆಡ್ಡೆ ಅಲ್ಪೊಂದು ಬಂಡ ಜೋಕ್ಲೆ ನಾಳೆ ಮಲ್ತನೇ ಇರು. ಇತ್ತೆ ಮೂಳು ಕತ್ತಳದ ಒಣಸಿಗೆ ಕಡ್ಲದ ಗಾಜಿ ಪೊಯ್ತಿನ ಆ ಪುಣಕ್ಲು ಪೊರ್ಲು ಪಾಡೋನು, ಗ್ಯಾಸ್ಟ್ರಿಕ್ ಇತ್ತನಕ್ಲು ಒರೋಣಿ ಪಾಡೋನು.
ಗ್ಯಾಸ್ಟ್ರಿಕ್ ಇತ್ತನಕ್ಲು ಮೂಜಿ ಸರ್ತಿ ಕಡ್ಲದ ಕಜ್ಪು ತಿಂದುದು ಎಲ್ಲ ಬಂಜಿ ಎರ್ಕ ನಡೆದಕ್ಕ ಸ್ವಾಮಿ ಕಲ್ಲುರ್ಟಿ ಅಪ್ಪೆ ವಾ ಜನ್ಮಡು ಮಲ್ತನ ಪಾಪಗ ಎನ್ನ ಬಂಜಿ ಎರ್ಕದ್ರ ಬಂಡ ಕಲ್ಲುರ್ಟಿ ಅಪ್ಪೆ ಬತ್ತ ಪಂಪುಡು ಗಾಳಿ ವಾಡಿನೆತ್ತು ನಮ್ಮ ತಿನ್ನಾಗ ಜಾಗ್ರತೆ ಅಂತ ನೋಡ. ಆ ವಿವೇಕ ಮಣ್ಪುಣಂಚಿನ ಒಂಜಿ ವಿಷಯನ ನಂಗೆ ದೇವರ ನಂಗೆ ಮಾತ್ರ ಕೊರ್ನೆ, ನರಮಣೆಗೆ ಮಾತ್ರ ಬೇತೆ ಏರೆಗ್ಲಜ್ಜಿ. ಜೀವನದ ABCD ದೂಲೆ ನಮ್ಮ ABCD ಜೋಕ್ಲೆಗೆ ABCD ಮೂಜಿ ವರ್ಷ ಕಲ್ಪ ನಾನಾಯ್ತು ಸುರು ಮಲ್ತಿಜೇರಿ ಇರಲ್ಲ. ಅದು ತಾಯಿ ಹೊಟ್ಟೆಯೊಳಗೆ ಅಪ್ಪನ ಬಂಜಿದು ಲೈಫ್ನಗನೇ ನಿಂಕಲ್ ಆನ್ಲೈನ್ ಸುರು ಮಲ್ಪುವ ಕ್ಲಾಸ್ ಆಜಿ ತಿಂಗಳ ಏನಿಡ್ದಕ್ಕ ವೈಫೈ ಓಪನ್ ಮಲ್ತದ ಬಂಜಿಡ್ದಿಂಡಾಂಡ್ ಬಾಲೆ ಪುಟ್ಟನಾಗ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಬಂಡದೇ ಬರ್ಪುಂಡು ಅಂಡ ಐಕಲ ರೆಡಿ ಇಲ್ಲ ನಮ್ಮ. ದಮಡ ಅವಸರ ನಂಗೆ ಬೇಗ ಬೇಗ ಮಾರ್ಕ್ ದಿಕ್ಕೊಡು, ಬೇಗ ಬೇಗ ಕಲ್ಪೋಡು, ಬೇಗ ಬೇಗ ಬೇಲೆ ದಿಕ್ಕೊಡು, ಬೇಗ ಬೇಗ ಮದ್ಮೆ ಆವಡು, ಬೇಗ ಬೇಗ ಡೈವರ್ಸ್ ಆವಡು, ಬೇಗ ಬೇಗ ಸೈಯು ಅಂಚ ಆವತ್ತುಂಡಿತ್ತೆ ನಮ್ಮ ಸಮಾಜ. ಅರ್ಜೆಂಟ್ ಅರ್ಜೆಂಟ್ ಆವಡು, ಅವ ಅರ್ಜೆಂಟ್ ಬಿಡ್ಲೆ ಸಹಜವಾದ ಮಲ್ಲ ಅವಡು ಜೋಕು ಪ್ರಕೃತಿಡು ಮಲ್ಲ ಅವ. ನಮ್ಮ ಇಲ್ಲರಡ್ದು ಶಾಲೆಗೆ ಹೋಗ್ಬಣಕ್ಕೆ ದುಂಬು ಈ ಮರಿಯಲಡು ಈ ಬರ್ಸ ಬಣ್ಣಗ ಕಲ್ತನ ವಿದ್ಯಾಭ್ಯಾಸ ಆಯ್ತು ಬಂದುಲೆ. ನಂಗೆ ಪ್ರತಿಯೊಂಜಿ ಪಿಜಿಂಡು ಉರಿ ಹೋವು, ಕುಳಿಂಪೆ ಹೋವು, ಬೊಕೊಂಜಿ ಮಲ್ಲ ತುಚ್ಚುನ ಪಿಜಿನ ಹೋವು, ತುಚ್ಚ ಅಂದ್ರ ಮುಂಡಾಸ್ತ ಬೊಳ್ತು ಮುಂಡಾಸ್ತ ಪಿಜಿನ ಹೋವು ಪೂರ ಗೊತ್ತಾಗ್ತದೆ. ಅಂಡ ಇತ್ತದ ಜೋಕ್ಲೆಗೆ ಗೊತ್ತಿಜ್ಜತ್ತ ಈ ಶೇರ್ ಅಂಟೆ ಈ ಮೊಂಟೆಯನ್ನು ಕೂಡ ಗುರು ಗೂಗಲ್ಗೆ ಹಲೋ ಗೂಗಲ್ what is ಮೊಂಟೆ? ಅವು ಕರೆಕ್ಟ್ ಕೇಂಡ ಮೊಂಟೆ ದೋಚ್ಕೊಂಡು ಜಿನ ಒಂಟೆ ದೋಚ್ಕೊಂಡು ಜಿನ ಸೊಂಟೆ ದೋಚ್ಕೊಂಡು ತಂತ್ರಜ್ಞಾನದ ಲೈಫ್ ಹೋದಾತ್ರಿ. ಇನಿ ಸ್ವಾಭಾವಿಕವಾದ ನಾಲೆಜ್ ಕಾಮನ್ ಸೆನ್ಸ್ ಕಮ್ಮಿ ಒಂದುಂಟು. 10ನೇ ಕ್ಲಾಸ್ ಟೀಚರ್ ಬತ್ತ ಬಂಡೇರಿಗೆ ಭಾಷೆ ಇಲ್ಲದವರು 10ನೇ ಕ್ಲಾಸಿನ ಪರೀಕ್ಷೆ ನಾಳೆಲ್ಲ ನಾಡ್ದು ಪರೀಕ್ಷೆ, ಇಷ್ಟರವರೆಗೆ ಕನ್ನಡ ಪ್ರಬಂಧದಲ್ಲಿ ಯಾವುದು ಬರ್ತಾ ಉಂಟು? ಯಾವುದು ಬರ್ತಾ ಉಂಟಾ? ತೆಂಗಿನ ಮರ ಬರ್ತಾ ಉಂಟು. ಈ ವರ್ಷವು ತೆಂಗಿನ ಮರ ಕಲ್ತ್ರೆ ಸಂಕಟವ ನಿಮಗೆ, 10 ಮಾರ್ಕು ಸಿಗುದಿಲ್ವಾ? ತೆಂಗಿನ ಮರ ಆದಷ್ಟು ಬೇಗ ಇವತ್ತೇ ಕಲೀರಿ ಬಂಡಿ. ಜೋಕುಲಾನಿ ಬೂಕುದೀನೆ ತಾರದ ಮುದಲಿಗೆ ಹೋಯಿ, ತಾರದ ಮೊದಲಿಗೆ ಬೋದು ಚಪ್ಪರಿಂಗೆ ಚೆಂಡೆಲು ಬೊಂಡ ಬಣ್ಣಂಗಾಯಿ ಚೀಂಕ್ರು ಮಡಲು ಚೆಪ್ಪು ಚಿಪ್ಪಿ ಮುಂಗೆ ಪೂರ ಕಲ್ತದಾಂಡು ಮಣದನ ಎಕ್ಸಾಮ್ ಹಾಲ್ಗೆ ಪೋನಾಗ ಕೈವಾಸ ಅಂತಂದಿಲ್ಲ ತೆಂಗಿನಕಾಯಿ ಕರೆಕ್ಟ್ ಉಂಟು. ಕ್ವಶನ್ ಪೇಪರ್ ಬುಡ್ಪಾ ತೂಪೇರು ಕುದುರೆ ದೇವಕ್ಕೆ ವೈ ಜೋಕುಲು ಕಂಪ್ಲೀಟ್ ಬ್ಯಾಚ್. ಕೈಭಾಷೆ ಅಂತಂದಿಲ್ಲ ತೆಂಗಿನಕಾಯಿ ಒತ್ತೀಜಿ ಕುದುರೆ ಬಗ್ಗೆ ಬೈದು ಆಯ್ತು ಅನ್ಪುಣಿ. ಒರಿ ಮಾತ್ರ ಬರೇ ಒಂದುಲ್ಲಗೆ ಬೋರ್ಲುಡಿ ಆಯ್ ಬರೇ ನೀತಿ. ಕುದುರೆ ಒಂದು 4 ಕಾಲಿನ ಪ್ರಾಣಿ, ಕುದುರೆ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ. ಕುದುರೆ ñಕ್ಕಂತ ತೋರ್ಪಿದ್ರೆ ಸತ್ತೇ ಹೋಗ್ತದೆ. ಕುದುರೆಗೆ ಗಾಡಿಯನ್ನು ಕಟ್ಟಿ ಓಡಿಸ್ತಾರೆ, ಕುದುರೆಯ ರೇಸ್ ಮಾಡುತ್ತಾರೆ, ಕುದುರೆಗೆ ಹುರುಳಿ ತಿನ್ನಿಸುತ್ತಾರೆ. ಕುದುರೆ ಅತ್ಯಂತ ವೇಗವಾಗಿ ಓಡಬಾರದಾದ್ರೆ ತೆಂಗಿನ ಮರಕ್ಕೆ ಕಟ್ಟಿ. ತೆಂಗಿನ ಮರ ಎಂದರೆ ಅಂದ್ರೆ ಚಪ್ಪರಿಂಗೆ ಹಿಡಿದು ಶುರು ಮಾಡ್ತಾನೆ ಮುಂಗೆ ಉಂಟವರೆಗೆ. ನನದ ಜೋಕ್ಲೆ ಬೋಡೈನೆ ಸಾಮಾನ್ಯ ಜ್ಞಾನ ನಮ್ಮೈನಿ ದಾನ ಹೇಳ್ತಂದಿಲ್ಲ ಗೊತ್ತುಂಡ. ಜೀವನದ ಪುನಃ ಶಿಕ್ಷಣನು ಕೊರೊಂದಿಜ್ಜ ಮಾತಿರ್ಲ ಅವು ಇಲ್ಲ ಹಿಡಿದು ಪ್ರಾರಂಭ ಆವಡು ಬಂಡಿ.
ಅವು ಇಲ್ಲ ಅಲ್ಲದ ಪ್ರಾರಂಭ ಅವಡು. ಐಕೆ ಪೊರ್ತು ಪೊರ್ತುಗು ಮನಸ್ಸಿಗೆ ಪಾಡು ನೇನು ಅಂತೆ ಪಾಡ್ಲಿ. ಒಣಸೆಂತೂ ಕೊರ್ಪಣೆ ದುಮ್ಮದ ಕಾಲಡು ಒಣಸಿಗೆ ಸಮಸ್ಯೆ ಎತ್ತನ ಮನಸ್ಸು ಎಡ್ಡೆತ್ತೆ. ಇತ್ತೆ ಒಣಸಿಗೆ ದೇವರ ದಯಟ ತೊಂದರೆ, ಮನಸ್ಸಿಗೊಂತೆ ಸಮಸ್ಯೆ ಒಂದು ಅವು ಅರವಲ್ಲಿ. ಐಕೋಸ್ಕರ ಮನೋಮಾಲಿನ್ಯನ ಕಮ್ಮಿ ಮಲ್ಪು ಕನ್ನಡ ನೆಕ್ಸ್ಟ್ ಜನರೇಷನ್. ಇಜಿಂದಂಡ ನಮ್ಮ ಜೋಕುಲು ನಂಗೆ ದಿಕ್ಕುಜ ನಮ್ಮಲ ಬದುಕೇರ ಉಡ್ಪಣೆ ಹೊರಮನೆ ಕ್ಲಾಸ್ ಉಂಟ ಮಾತ್ರ ಅತ್ತ. ಪತ್ತನೆಗೆ ಬತ್ತಿ ಬೆಟ್ಟಿಗೆ ಹಾಕ್ಲಿಕ್ಕೆ ಬ್ರಹ್ಮಕಲಸ ಅಜ್ಜಿ, ಕೋಲಜ್ಜಿ, ನೇಮಜ್ಜಿ, ಅಗೆಲಿಜ್ಜಿ, ದಾಲಜ್ಜಿ. ಈ ವರ್ಷ 10th, ಈ ವರ್ಷ 10th, ಇತ್ತೇನೆ 10th ದಾಖಲೆಗೆ ಶುರು ಆದ ಅಕ್ಲೆಗಿಜ್ಜಿ ನೇಮ ಪೂರ. ದಾಯ್ತಾ 10th, ದಾಯ್ತಾ PUC, ದೇವರಿಗೆ ಗೊರಿಯ ಗೊತ್ತು. ಎನ್ನ ವೈಯಕ್ತಿಕ ಅನುಭವ ಎಂಕ 10th ಗಣಿತಡು 108 4 ಪ್ರಿಪರೇಟರಿ. ಈ 4 ಮಾರ್ಕ್ ದಾಯನೇ ನಿಖಿಲ್ ಪರ್ಪೆಲಗಿಲಿಕ್ಕೆ ಬತ್ತದು ಮೂಲ ಕಾರ್ಯಕ್ರಮಕ್ಕೆ ವೇದಿಕೆ ಕೊರೊಂದುಲ್ಲಾರಂದಾಂಡ ನಲ್ಪ ಯಾವಂದ ಜೋಕ್ಲಿಗೆ ಪೊಕ್ಕಡಿಜಿಂದಂಡ ದಾಯ ಒತ್ತಡ ಪಾಡುನೆ ಆತ ದೆಪ್ಪು ಈತ ದೆಪ್ಪು ಆತ ದೆಪ್ಪು ಈತ ದೆಪ್ಪು ಒತ್ತಡ ಪಾಡ್ರೆ ಬಲ್ಲಿ ಯಾಕಲ್ಲ ತಾಕತ್ತಿಡ ದೆಪ್ಪು ಇರಂದಂಡ ದೆಪ್ಪಾಡು. ಫಿಸಿಕ್ಸ್ ಬೇತೆ, ಕೆಮಿಸ್ಟ್ರಿ ಬೇತೆ, ಜೀವನದ ABCD ಬೇತೆ. ಎರಡನೇ ಅಕ್ಷರವು ಇಂಗ್ಲಿಷ್ ಬಿ, ಬಿ ಪಂಡ ಬರ್ತ್ ಪುಟುದಾತನಿ. ನಾಲ್ಕನೇ ಅಕ್ಷರವು ಡಿ, ಡಿ ಪಂಡ ಡೆತ್ ಸೈಯರ ಉಂಡು. ನಡುಟು ಸೀದಿ ತೆರೆದಯೇ ಚೂಸ್ ಮಲ್ಪುಣಿನ ಲೈಫ್ನು ಚಾಯ್ಸ್ ಮಲ್ಪುಣಿನ ಲೈಫ್ನು ಲೈಫ್ನು ಚೂಸ್ ಮಲ್ಪುಣಲ್ಲ ಚಾಯ್ಸ್ ಮಲ್ಪುಣಲ್ಲ ರಡ್ಡ ಅವಕಾಶನ ನಂಕ್ ಮನರಮಣ್ಯಗ ಮಾತ್ರ ದೇವರು ಕೊಡ್ತೀರು ಬಂದುಲೆ. ಐಕೆ ನಣದ ಜೋಕ್ಲೆಗೆ ಅಮಸರ ಮಲ್ತು 1.5 ಸಾವಿರದ ಮೀಟರ್ದ ರೇಸ್ ಬೊಡ್ಚಿ 1.5 ಸಾವಿರ ಮೀಟರ್ ರೇಸ್ಗೆ ಸೇರ್ನ ಪಣ್ಪುಣ್ಯ ಫಸ್ಟ್ ಬಲ ಫಸ್ಟ್ ಬಲ ಫಸ್ಟ್ ಬಲ ಫಸ್ಟ್ ಬಲ ಅಂತ ನಾನಾ ಒಡ್ಚಿ ಲಿಂಬೆ ಚಮಚ ಓಟ ಬಲಿಪುಣ ಜೋಕ್ಲಿನ್ ತುಲ್ಲೆ ನಿಕ್ಲಿ ಬಾಯ್ಡು ಚಮಚ ದಿವನು ಕೊಡಿಟ್ಟು ಲಿಂಬೆ ದಿವನು. ಚಮಚ ಪಂಡ ನಿನ್ನ ಜೀವನದ ಸಾದಿ, ಲಿಂಬೆ ಪಂಡ ಅಪ್ಪೆ ಮನ ಮರ್ಯಾದೆ. ಅಪ್ಪೆ ಮನ ಮರ್ಯಾದೆ ತೀರ್ಥ ಬೂರನ್ ಲೆಕ್ಕ ನಿನ್ನ ಜೀವನದ ಪೂ ಬಣಪುಣಂಚಿನ ಲಿಂಬೆ ಚಮಚ ಓಟದ ಮೂಲಕ ಸಂಸ್ಕಾರ ಕಲ್ಪವಡಾತನ ಬಂದುಲೆ ನಮ್ಮ ಜೋಕ್ಲಿ. ಐಕ್ ಸಂಸಾರಡು ಸಂಸ್ಕಾರ ಬರುಡು. ಈಜಿಂದಾಂಡ ಇನಿ ಆಯ್ನ ಆತ್ಮಹತ್ಯೆ ತುಲೆ. ಆಫ್ಟರ್ ಆಲ್ ಒಂಜಿ ಆತ್ ಪೂರ ಭಂಗ ಮತ್ತದ ಎಲ್ಲಿ ಅಪ್ಪುನಾಗ ಆತ ಪೂರ ಕಲ್ಪಾದ 9 ತಿಂಗಳು ಹೊತ್ತು ಒಂದು ದಿನ ಹೆತ್ತು ಬಾಯಿಗೆ ತುತ್ತು ಕೆನ್ನೆಗೆ ಮುತ್ತು ಕೊರದು ಡ್ಯಾನ್ಸ್ ಕ್ಲಾಸ್ಗೆ ಬೇತೆ, ಕೋಚಿಂಗ್ಗೆ ಬೇತೆ, ಲಕ್ಷಗಟ್ಟಲೆ ಫೀಸ್ ಬೇತೆ, ಪೂರ ಕಟ್ಟದು ನನ್ನ ದಾನೆ ಒಂಜಿ ಜೀವನಡು ಅಕಲ ಒಂಜಿ ಪೊರ್ಲು ತೋಡು ಬಣ್ಣಗ ಪ್ರೇಮ ವೈಫಲ್ಯ, ಡ್ರಗ್ಸ್, ಗಾಂಜಾ ಇಂಚಿನ ಪೂರ ವಿಷಯ ನಮ್ಮ ಜೋಕುಲು ದೂರ ಪೋಂದುಲ್ಲ ಅಂದಾಂಡ ಸೀರಿಯಸ್ ಆದ ಆಲೋಚನೆ ಮಲ್ಪಡಾತ ನಮ್ಮ. ಐಕ ಬಣ್ಪಣಿ ಒಂಜಿ ಸತ್ಯ ನಂಗೆ ಗೊತ್ತಿಪ್ಪು. ವಿಮಾನ ಮಿತ್ತು ಪೋಂದಿತ್ತನಿಗೆ ವಿಮಾನ ಮಿತ್ತು ಪೋಂದಿಪ್ಪುಣಗ ಸುಮಾರು ಕಿಲೋಮೀಟರ್ ಪೋದಾತಂದು ಪೈಲಟ್ ವಂಡರಿಗೆ ವಿಮಾನ ಹಾಳಾತಂದು ನಿಕಲ್ ನಿಕಲ್ನ ಜಾಗ್ರತೆ ಮಲ್ತೊಂಡ್ಲಿ. ವಿಮಾನ ಎಂಚಿನ ಜಾಗ್ರತೆ ಮಲ್ತೊಂಡಿರ ಸಾಧ್ಯ ಉಂಟು ಅತ ಬಾಳೆ ಬ್ಯಾ ಅತ ಓ ಆಡ ಬಾತೆ ಅತ ವಿಮಾನ ದಾಯ್ತಾನ ಪೆರ ಸಾಧ್ಯ ಉಂಟು ಅತ ದಾಯ್ತಾನ ಪೆರ್ಲಾ ಪೂಜೆ ಅತ ಸರಿಯಾ? ಹಾ ದಾಯ್ತಾನ ಪೆರ್ಲಾ ಪೂಜಿ ಯಾನ ಬಾತೇರ್ ನಂತೆಗೆ ನಾವು ಎಂಕ ಕಾಸು ಪೇರು ಬಾತೇರ್ ನೆಕ್ ಪಿರ ಈಲ ಬಾತೇರ್ನ ಯಾನ್ ಏರೇ ಬಾತೇರ್ ಧರ್ಮೋ ಕಾಸೆ ತೊಂಡೆರ ಮನಸ್ಸಿಜ್ಜಿಂಗ್ ಅಂಚಾದ ವಿಮಾನೋಡು ಜಾಗ್ರತೆ ಮಲ್ತೊಂಡ್ಲೇದಾಯ್ತು ಅಂತಾರೆ. ಅಪ್ಪಂಡು ಬೆಲ್ಟ್ ಪಾಡು ಬಂಡೇರು, ಕೆಲವು ದಕ್ಲು ಬಗ್ಗದ ಕುಳ್ಳಿಯರು, ಕೆಲವು ದಕ್ಲು ಅಗೇಲ್ ಬಂಡೇರು, ಕೆಲವು ದಕ್ಲು ರಂಗಪೂಜೆ ಬಂಡೇರು ಪರಕ್ಕೆ, ಕೆಲವು ದಕ್ಲು ದುರ್ಗಾ ನಮಸ್ಕಾರ ಬಂಡೇರು, ಸಯ್ಯರ ರೆಡಿ ಆಯ್ನಕ್ಲು ಕುಂಕುಮಾರ್ಚನೆ ಮಾತ್ರ ಬಂಡೇರು. ಪೋಂಡ ಪೋಡಂಚಿ ಮಿತ್ತಾಂಡದಾನೆ ತಿರುತಾಂಡದಾನೆ. ಒರ್ತಿ ಪೊಣ್ಣು ಕೆಬಿಕ್ ಪದ್ಯದ ಇದು ನೀನೇ ನೀನೇ ನನಗೆಲ್ಲ ನೀನೇ ಒಣೊಂದಿಲ್ಲ ಅಲ್ಲಿಗೆ. ಬಾಕಿ ತಕಲು ಬಂಡೇರು ನಿನ್ನ ಅಮ್ಮೆ ಏರು ನೀನೆ ಎಂಕ್ಲೆ ಪಡ್ಕೆ ಪೋಂದುಂಡು ಮುಳ್ಳು ಹೊರ ಜತ್ತಂಡ ಯಾವೊಂದು ಏರು ನೀನೇ. ಆ ಬಣ್ಣ ಬಂಡಲ್ಗೆ ನೀನೇ ಬಂಡ ಎನ್ನ ಅಮ್ಮೇನೆ, ಎನ್ನ ಅಮ್ಮೇರೆ ಪೈಲಟ್ ಅರೆ ಗೊತ್ತುಂಡು. ಏರು ಸೈತ್ಯರಲ್ಲ ಬಿರಾವುಡು ಎನ್ನ ಮಗಲೊರ್ತಿ ಉಳ್ಳಲ್ಲ ಸಯ್ಯರ ಬಲ್ಲಿಂದ ಕರೆಕ್ಟ್ ಕರೆಕ್ಟ್ ಜಾಗೆಡ್ ವಿಮಾನ ಜಪಡ ಬೇರೆ ಪನ್ಪುನಂಚಿನ ವಿಶ್ವಾಸ ಉಂಡು. ಅಂಚ ಪತನೋಡು ತುಳುನಾಡ ದೈವ ದೇವರ್ನ ನಮ್ಮ ನೇನು ಜೋಕ್ಲೆಗೆ ಏರ್ ಪನ್ಪನಮ್ಮ ಬೀಚ್ ದಾಡೆ ಪೋದು ಗಂಟೆಗಟ್ಟಲೆ ಮೀ ಒಂದಿತ್ತನ್ಲ ಬಾಜೆಲ ಅನಗ ಕೊಣೈನ ನೀರ್ದ ಬಾಟ್ಲಿ ದಾಡೆಗೆ ಬರೋಡತ್ತಂದೆ ಬೀಚಿದ ನೀರಿನ ಪರಿಯರಾಪುಜಿ. ಕುಟುಂಬದ ದೈವ ದೇವರನ್ಲ ಗ್ರಾಮದ ದೈವ ದೇವರನ್ಲ ಏ ಪೊಗುಲ ಬುಡ್ದು ಪೋವಡ ಮಗ ಪನ್ಪುಣಂಚಿನ ಸಾಮಾನ್ಯ ಜ್ಞಾನ ಕೊರಡು. ನಮ್ಮ ಇಲ್ಲಡೆ ನೀರು ಬತ್ತಿಜಿಂದಾಂಡ ಪಂಚಾಯತ್ ಅಧ್ಯಕ್ಷರಿಗೆ ಫೋನ್ ಮಲ್ಪೊಲಿ, ಮಾರ್ಗ ಸರಿ ಜಿಂದಾಂಡ ಶಾಸಕರಿಗೆ ಫೋನ್ ಮಲ್ಪೊಲಿ, ಭೂಮಿ ಬಿಡುದು ಮಿತ್ತು ಪೋಯಿ ವಿಮಾನ ಹಾಳಾತನ ಬಣ್ಣಗ ಸ್ವಾಮಿ ತಹಶೀಲ್ದಾರ್ರೆ ಹೊರ ಜನಗಡ ಪುಡ್ಲೆ, ಸನ್ಮಾನ್ಯ ಶಾಸಕರೇ ಈರ್ನ ಏರಿಯಾಡು ವಿಮಾನ ಬೂರುಂಡಿತ್ತೆ ಪಣಿಯರಾಪುಂಡ ಅಪಗ ನಮ್ಮ ಪ್ರಾರ್ಥನೆ ಮಲ್ಪುಣೆ ಕುಟುಂಬದ ದೈವ ದೇವೆರ್ಲ ಊರದ ದೈವ ದೇವೆರ್ಲ ಐಕಿ ಸಾನ್ನಿಧ್ಯ ವೃದ್ಧಿ. ಎಲ್ಲ ಜೋಕುಲು ಬ್ರಹ್ಮಕಲಶ ಬಂಡ ಇಂಚಿನ ಅಂದ ಕೇಣ್ಣಗ ನಮ್ಮ ಈ ಚರ್ಮುರಿ ಮಗ ಬ್ರಹ್ಮಕಲಶ ಬಂಡ ಚರ್ಮುರಿ ಐಸ್ ಕ್ರೀಮ್ ಬೊಕ ಬ್ಯಾಂಡ್ ಬೊಕ ಪಟಾಕಿ ಡಿಬ್ ಡಿಬ್ ಇದು ಮಾತ್ರ ಬಣ್ಪುಣೆತ್ತು. ಐಕೆ ನಮ್ಮ ಜೋಕುಲು ನನಲ ಸಮಾಜ ಬುಕ್ಕುಡು ಓದುನಿ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಶಿ ದಂಡೆತ್ತಿ ಬಂದ, ಎರಡನೇ ಪುಳಕೇಶಿ ಕುಂಡೆತ್ತಿ ಹೋದ. ದಾಯ ಅಕಲ ಆಳ್ವಿಕೆ ಮಾಡ್ತಾನೆ. ನಮ್ಮ ಜೋಕಲಿಗೆ ಸ್ವಾಭಿಮಾನದ ಬದುಕನ್ನು ನಮ್ಮ ಕಲ್ಪ ಒಂದು ಜನ ಸ್ವಾಭಿಮಾನದ ಬದುಕು ಕಲ್ಪ. ಹುಟ್ಟುವಾಗ ಅಮ್ಮನ ಮಡಿಲಿ, ಸತ್ತ ಮೇಲೆ ನಾಲ್ಕು ಜನರ ಹೆಗಲು. ಇದು ಮಾತ್ರ ಪುಣೆ ನಮ್ಮ ಲೈಫ್. ಎಲ್ಲ ಅಂಜಿ ಪೂರ ಆಯ್ನಡ್ದ ಬಕ್ಕ ಪುಟ್ಟನ ಕೂಡಲೇ ನಿರ್ಧಾರ ಆಪಣ ಒಂಜಿ ವಿಷಯ ಎಂಜಿನ ಗೊತ್ತುಂಡ ನಂಗೆ ಗೊತ್ತಿತ್ತು. ಹುಟ್ಟಿದ ತಕ್ಷಣ ನಿರ್ಧಾರ ಆಗುವ ಒಂದೇ ಒಂದು ವಿಷಯ ಅಂದ್ರೆ ಅದು ಸಾವು. ಅವು ಏಪ ಅಂದ ನಿರ್ಧಾರ ಪುಟ್ಟನ ಕೂಡ್ಲಿ. ಐಕ್ಕೋಸ್ಕರ ಒಂಜಿ ದಿನ ಪೋಯಾರಂಡು ಗ್ಯಾರಂಟಿ. ಪೋನಾಗ ಮಗಳು ಬರುವಳು ಮನೆಯವರೆಗೆ. ಏ ಪದ್ಧತಿ ಗೊತ್ತು ಕೋಡೆ ಟಿವಿ ಹಿಡಿದು ಯಾರನ್ನೇ ತಾಳಿ ಕಟ್ಟಿ 5 ನಿಮಿಷದಲ್ಲಿ ವರನ ಸಾವು. ಏಪ ವಾ ರೀತಿಯಲ್ಲಿ ದೇವರು ಹೋಯ್ತೋನ್ ಬೇರೆದು ಗೊತ್ತಿಜ್ಜಿ ನಮ್ಮ ನಿನ್ನ ಟೈಮ್ ಅನಗ ಬಿದಾಡು. ಒರಿಬೋದು ಯಮಧರ್ಮಿ ಕಾಲಿಂಗ್ ಬೆಲ್ ಒತ್ತನಾಗ ಯಜಮಾನರು ಪಿದಾಯಿ ಬತ್ತೀರಿಗೆ ಒಂದು ನಿನ್ನ ಪುದಾರಿಂಚಾತ ಸರಿ ಆತ, ಹಾ ಸರಿ ಸೈಯರ ರೆಡಿ ಅಲ್ಲ, ಫಸ್ಟ್ ನಿನ್ನ ಪುದಾರುಂಡು ಬಂಡೀರು. ಹೇ ಬಂಡೆ ಮದ್ಮೆ ಅದ ಆಜಿ ತಿಂಗಳಾಯ್ನಾತಿ ಆಲ್ಬಮ್ ಕೊಂಡ್ರೋಡಾತಿ ನಾಳ ಯಾನ್ ಸೈಪುಜಿ ವಂಡಿ ಯಾನ ಅಧ್ಯಕ್ಷರು ನಂಜಿ ನಂಬರ್ ದುಃಖ ಅಂದ್ ನಾಡ್ನಾಗ ನಿನ್ನ ಅಧ್ಯಕ್ಷರಿ ಎಂಕು ಪೂರ ಗ್ಯಾರಿಜ್ಜಿ ವಂಡಿ ಸೈಯರ ರೆಡಿ ಅಲ್ಲ.
ಎಂತೂ ಕೆರ್ಪಾತ್ತ ಮಾರೆ ಹೆಂಗ್ ಲಕ್ಕಿ ಬಿಟ್ಟು ಕೊಂಚ ಕಾಪಿ ಬರಂದೆ ಅಪ್ಪುಜಿ ನನ್ನ ಮಿತ್ತು ಕಾಪಿ ಇಜ್ಜತ್ತ ಒಂಜಿ ಕಾಪಿ ಅರ್ಧ ಅರ್ಧ ಬರ್ಕಂಡು ಬೇಗ ಮಲ್ತೊಂದಲ್ಲ ಬೇ ಉಳಾಯಿ ಪೋಯೆ ಬೇಗ ಮದ್ಮೆ ಅಪ್ಪನಿಗೆ ದುಂಬು ನಿದ್ರೆ ಬರಂದನೆಕ್ ಪತ್ತು ನಿದ್ರೆದ ಮಾತ್ರೆ ಕೊಣದಿತ್ತೆ ಇನ್ನು ಪೊರ್ಲು ಗುದ್ದುದು ಯಮಧರ್ಮನ ಕಾಪಿಗೆ ಮಿಕ್ಸ್ ಮಲ್ತು ಕೊರಿಯೆ. ಈ ಕಾಪಿ ಬರ್ನ ಯಮಗ್ ಲೋಕೊಂಡು ಫಸ್ಟ್ ಕ್ಲಾಸ್ ನಿದ್ರೆ ನಿದ್ರೆ ಅನಗ ಎಮ್ಮೆನ ಲಿಸ್ಟ್ ಹೋಯ್ತೆ ವೈಟ್ನರ್ ಬಾಡ್ದು ಲಾಸ್ಟ್ಗೆ ಬರಿ ಅಂಚನೆ ತಿಕ್ಕಾಯೆ ಗುತ್ತ ಕುಳ್ಳೊಂಡು ನಿದ್ರೆ ಅದು ಲಕ್ಕಣ ಯಮೆ ಬಂಡೆಗೆ ಸೂಪರ್ ಕಾಫಿ ಉಳ್ತು ಕೊಡಗುದ ಕಾಫಿಯ ಭಾರಿ ಶೋಗುದ ಕಾಫಿ ಅಂಡ ಈ ಒಂಜಿ ಒಳ್ಳೆ ಜನ ಮಾತ್ರ ಸುರುಕು ಪರ್ಲೆ ಬೊಕ್ಕ ಕೆರ್ಲೆ ಎಂದು ಬಣ್ಣ ಈ ಒರಿ ನಿಕ್ಕೊಂಜಿ ರಿಯಾಯಿತಿ ಕೊರೊಂದುಲ್ಲೆ ಎನ್ನ ಕೆರ್ಪುಣ ಬೇಲೆನ ಲಿಸ್ಟ್ the last ಹಿಡಿದು ಶುರು ಅಲ್ಪ ಅಂಡಿ ನೆಕ್ ಪನ್ಪುಣೆ ಗ್ರಾಚಾರ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕರಿ ವಿಹಿತವಾಗಿಯುವುದರ ಗತಿ ಸೃಷ್ಟಿ ವಿಧಿಯು. ದೈಕ್ ಮದಗಟ್ಟೊಡತ್ತಂದೆ ಮರಕ ಮದಗಟ್ಟರೆ ಪೋಂದುಲ್ಲ ನಮ್ಮ ಜೋಕ್ಲೆಗೆ ಅವ್ವಾಯರ ಬಲ್ಲಿ ಐಕ್ ಪೋಯ್ ನಡೆದು ಬಕ್ಕ ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬೀದಿವರೆಗೆ, ಮಗನು ಮಸಣದವರೆಗೆ, ಚಿತೆಗೆ ಒಂಟಿ ಸೈತನಯ ಮಾತ್ರ. ಸೂಗೊರ್ಪೇರು ಸೂಗೊರ್ದು ಮಿತ್ತು ಬೋಣಗ ಆಧಾರ್ ಕಾರ್ಡ್, ಮದ್ಮೆದ ಆಲ್ಬಮ್, OTP, ATM ಪೂರ ಮಿತ್ತು ಬೋಪುಂಡ ಮಿತ್ತು ಬೋಪುಂಡೆ ಪುಗೆ ಮಾತ್ರ. ಅವರು ಉಳ್ಳಿರು ಮಿತ್ತು. ಆರಕ್ಕೆ ರಡ್ಡ ಪ್ರಶ್ನೆ, ಏನು ಕೊಟ್ಟು ಬಂದಿದ್ದಿ, ಏನು ಬಿಟ್ಟು ಬಂದಿದ್ದಿ? ಆತನಕ ನಮ್ಮ ಒರಿಯ ಉತ್ತರ ಕೊರಡಾತೆ ತಂದೆ ನಮ್ಮ ಬಾಯ್ ಫ್ರೆಂಡ್, ನಮ್ಮ ಫೇಸ್ಬುಕ್ ಫ್ರೆಂಡ್, ನಮ್ಮ ಬೊಡೆದಿ, ಅಪ್ಪೆ ಅಮ್ಮೆ ಏರ್ಲ ಆತನಕ ನಮ್ಮ ಪನೋಡು ಏನು ಕೊಟ್ಟು ಬಂದಿದ್ದಕ್ಕೆ ಎನ್ನಾಗ ಕೊಟ್ಟು ಬರ್ಲಿಲ್ಲ, ಬಿಟ್ಟು ಬರ್ಲಿಲ್ಲ, ಕೆಟ್ಟು ಬಂದಿದ್ದೇನೆ ಬಂಡ ಜುಟ್ಟು ಬರ್ತದೆ. ಅರ ಪನೋಡು ಭಾರತದಂಚಿನ ಪುಣ್ಯ ಭೂಮಿಡು ಕೃಷ್ಣನ ನಾಡು ಉಡುಪಿದ ಕಾರ್ಕಳ ಜಿಲ್ಲೆಡು ಪರ್ಪಲಗಿರಿ ಪಂಚಪುಣಂಚಿನ ದೈವ ಮೂಜಿ ಮೂಜಿ ನಾಲ್ ನಾಲ್ ದೈವ ದೇವರನ ಸಾನ್ನಿಧ್ಯ ಎತ್ತನ ಊರುಡು ನಿಕ್ಕೊಂಜಿ ಜನ್ಮ ಕೊರದಿತ್ತೆ ಮಗ ನರಮಾಣಿ ಆದಿ ಪೋದು ಎಡ್ಡೆ ಬೇಲೆ ಮಲ್ತ ನಿನ್ನ ಜೀವನ ಒಂತೆ ಒಂತೆ ಮಲ್ತ ಎಲ್ಲಿ ಎಲ್ಲಿ ಅದ ಪೂ ಬುಡ್ಕ ಎಡ್ಡೆ ಬೇಲೆ ಮಲ್ತ ಎಲ್ಲಿ ಬಾಲ್ಯಡು ಪೊರ್ಲುಡೆ ಕಲ್ತ ಜವನಾಟಿಗೆಡು ಬದುಕು ಕಟ್ಟೊಣ್ಣ ಬೆಂದ ಅಪ್ಪಮ್ಮನ ಪೊರ್ಲುಡೆ ತೂವಂಡ ಮದ್ಮಯ ಪೆಟ್ಟಿಗೆ ಬುಡದಿನ ಬಿರವಡೆನೆ ಪೋಯ್ಜ ಅಪ್ಪಮ್ಮಗಳ ವ್ಯವಸ್ಥೆ ಮಲ್ತ ಮರ್ಮಲಾದು ಮರ್ಮಲಾದು ಪೋಯ ಮರ್ಮಲಾದು ಪೋದು ಮಾಮಿ ಸಮ್ಮಲನು ಪಿದೈ ಬಾಡ್ಜ ಯಾನ್ ಫ್ಲಾಟಿಗೆ ಬೋರ್ಡು ಬಂಡದು ಪೊರ್ಲುಡೆ ನಿನ್ನ ಜೀವನದೆತ್ತ ನಾನೊಂಜಿ ಜನ್ಮ ಉಂಡೊಂದಾಂಡ ಐಡ್ದಲ ಎಡ್ಡೆ ಇಲ್ಲ ನಿಕ್ಕೆ ಜನ್ಮ ಕೊರ್ಪೆ ಅಂದು ಮಿತ್ತಿ ತಿನ್ನರ ಕೊರುಡ ತಂದೆ ಲಗಡಿದೆತ್ತ ಮಗ. ಪ್ರೈಮರಿ ಡೇ ಅಮ್ಮೇರ್ನ ಮುಸುಂಟುಕು ಕಲ್ಲದಕ್ಕಿಯ ಹೈಸ್ಕೂಲ್ ಕಾಲೇಜಿಗೆ ಪೋನಾಗ ಫೇಸ್ಬುಕ್ ಬದಲಿಗೆ ಬುಕ್ ಫೇಸ್ ಮಲ್ಪಣ ಬದಲು ಫೇಸ್ಬುಕ್ ಕುಡಿತ ಅಪ್ಪ ಅಮ್ಮನ ಲೋಡ್ ಡೌನ್ ಮಲ್ಪಣ ಬಿಡುದು ಡೌನ್ಲೋಡ್ ಮಲ್ತ ಮದ್ಮಯ ಪೆಟ್ಟಿಗೆ ಬೊಡೆದಿನ ಪಿರವಡೆ ಸೀದಾ ಪೋಯ ಅಪ್ಪ ಅಮ್ಮನ ಮೂಲೆ ಗುಂಪು ಮಲ್ತ ಸೆಟಪ್ ಅಪ್ಪಣ ಪರೇಡ್ ಅಪ್ಸೆಟ್ ಆಯ ಆತ ಸಾಂಕಣ ಅಪ್ಪ ಅಮ್ಮನ ಗುರುತಾಜಿನಿಕ್ಕೆ ಕಡೆಗೆ ಪ್ರೇಮ ವೈಫಲ್ಯ ಬಂಡದು ಆತ್ಮಹತ್ಯೆ ಮಲ್ತೊಂದು ಇಡೇ ಬತ್ತಾನ.
ಜೀವಪ್ಪಣ ಕೊಂಚ ಮಾತ್ರೆ ಕೊಣದು ಕೊರ್ತು ಅಪ್ಪೆ ಅಮ್ಮಗೆ ಸೈತ ನಡೆದ ಬಕ್ಕ ಬೊಜ್ಜದಾನಿ ದಾನೆ ಮಲ್ತ ನೆಟ್ಟು ದಿಂಜಾದು ತೊಟ್ಟೆಡು ದಿಂಜಾದು ಎನ್ನ ಲೆಕ್ಕೋಡು ಮಾಲ್ಪೂರಿ ಇಪ್ಪಾಡು, ಎನ್ನ ಲೆಕ್ಕೋಡು ಆ್ಯಪಲ್ ಇಪ್ಪಾಡು, ಎನ್ನ ಲೆಕ್ಕೋಡು ಹೋಳಿಗೆ ಇಪ್ಪಾಡು ಅಂದ್ ಕೊರಿಯ. ಬೊಜ್ಜದಾನಿ ಅಪ್ಪ ಅಮ್ಮಗ ನುಪ್ಪುದೀದು ಕಕ್ಕೆ ಬಣ್ಣಗ ಅಮ್ಮೇರ್ ಬತ್ತೀರ, ಅಮ್ಮೇರ್ ಬತ್ತೀರ, ಅಪ್ಪೆ ಬತ್ತೀರ, ಅಪ್ಪೆ ಬತ್ತೀರ, ಕಕ್ಕೆಡ್ದು ಯಾರಿನ್ನ ಅಪ್ಪೆ ಅಮ್ಮ ಜೀವಡಿ ಪುಣಗದು ಯಾರಾದ ನಾನ ಒಂಜಿ ಕುಟುಂಬ ಇತ್ತಿನ ಈ ಜನ್ಮ ಕೊರ್ಪುಣ ದರಿದ್ರ ಕುಟುಂಬಲ ದರಿದ್ರ ದೇಶಡು ಪುಟ್ಟ ಬೆಂದ ಪುಟ್ಟ ನಡೆದು ಬಕ್ಕ ವಾ ಜನ್ಮಡು ಮಲ್ತನ ಪಾಪ ಅಂದ ಮಂಡೆ ಬೆಚ್ಚ ಮಲ್ಪು ನಡೆದು ಇಂಚಿನ ದೈವದೇವರನ ಸಾನ್ನಿಧ್ಯ ಇಪ್ಪುಣ ಊರುಡು ನಮ್ಮ ತುಳುನಾಡು ಜನ್ಮ ಬತ್ತದ ಅಂದಾಂಡ ಪುಣ್ಯವಶಾತ್ ಜನ್ಮ ಮಲ್ತದ. ಐಕೋಸ್ಕರ ಎಡ್ಡೆ ಬೇಲೆ ಮಲ್ತದ ಪೋಡು ಅಂದಾಂಡ ಸಾನ್ನಿಧ್ಯ ವೃದ್ಧಿಗೆ ನಮಡ ಬೋಡಾಯನ ಒಂಜಿ ಎಡ್ಡೆ ಸಾಹಿತ್ಯ ದೇವೇರ್ನ ಇಲ್ಲಡೆ ಬೈದ ಬಣ್ಪುಣಂಚಿನ ಸಾಮಾನ್ಯ ಜ್ಞಾನ ಉಡು. ದೇವೇರ್ನ ಇಲ್ಲಡೆ ಬೈದ ಎಲ್ಲಂಜಿ ದೇವೇರ್ನ ಕೈತಡೆ ಪೋಯರಂಡು. ದೇವರ ಮನೆ ಇದು ಈ ಜಗವೆಲ್ಲ. ಒಂಜಿ ಚಪ್ಪಾಲಡೆ ಪ್ರೋತ್ಸಾಹ ಕೊರ್ಲೆ ಬಂತು.